ಸಜ್ಜಿ ಆರಾಮ್ छो? ಮೈ ಸೆ તમારા ಆಶೀರ್ವಾದತಿ ಆರಾಮ್ छो. ಒತ್ತಿದ್ ಕಾರ್ಯಕ್ರಮ ಕರನ್ ಸ್ವಲ್ಪ ನಿಂದೈತಿ ಹದಗೆಟ್ರ ಛೋ. ಎಲ್ಲರಿಗೂ ನಮಸ್ಕಾರ. ಆರಾಮದಿರಿ? ನಾನು ಆರಾಮದಿನಣ್ಣ. ಎಲ್ಲ ನೀವು ವೋಟ್ ಮಾಡಿ ನನ್ ಗೆಲ್ಸಿದ್ದಕ್ಕೆ ನಿಮ್ಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗ ಇರ್ಲಿ ರೀ. ಆ ಸ್ವಲ್ಪ ನೀತಿಗೆಟ್ಟಿ ಕಾರ್ಯಕ್ರಮ ಜಾಸ್ತಿ ಆಗಿಂದಾಗ ಸ್ವಲ್ಪ ಆ ಆ, ಇಲ್ಲಿ ಕರೆಸಿದಂತ ಈಶ್ವರಣ್ಣಗ ತುಂಬ ಹೃದಯದ ಧನ್ಯವಾದಗಳು ಅಣ್ಣ. ನಿಮ್ಮ ವರ್ಷ ವರ್ಷ ಕರ್ಯಾಕತ್ತೀರಿ, ಮುಂದಿನ ವರ್ಷ ಕರೀರಿ ಅಂತ ಹೇಳಿ ಹೇಳಾಕತ್ತೀನಿ. ತುಂಬ ಹೃದಯದ ಧನ್ಯವಾದಗಳು.
ಬರ್ಲಿ ಹನುಮಂತವ್ರಿಗೆ ಜೋರಾದ ಚಪ್ಪಾಳೆ. ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ, ಉತ್ತರ ಕರ್ನಾಟಕವನ್ನ ಯಾವುದೋ ಲೋಕದಲ್ಲಿ ಯಾರನ್ನು ಕೂತ್ಕೊಂಡು ನೋಡ್ತಾ ಇದ್ರು, ಆದ್ರೆ ತಿರುಗಿ ನೋಡುವ ಹಾಗೆ ಮಾಡಿರ್ತಕ್ಕಂಥ ಹೆಮ್ಮೆಯ ಪ್ರತಿಭೆ, ಬಂಜಾರ ಪ್ರತಿಭೆ ಅಂದ್ರೆ ಅದು ನಮ್ಮ ಹನುಮಂತ ಲಂಬಾಣಿ ಅವರು.
ಜೋರ ಚಪ್ಪಾಳೆ.
ಬರ್ಲಿ ಜೋರಾದ ಚಪ್ಪಾಳೆ.
ಒಂದು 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 ಗೀತೆ ಅವರಿಗೋಸ್ಕರ ಒಂದು ಲಂಬಾಣಿ ಗೀತೆಯನ್ನ ಹಾಡಬೇಕು. ಅಣ್ಣ ನಿನಗೋಸ್ಕರ ಅಲ್ಲಿ ಅಜ್ಜಿ ಕೂತಾರ ಗೊತ್ತಾ, ಚಸ್ಮಾ ಹಾಕೊಂಡು.
ಎಲ್ಲ ತಾಯಂದ್ರಿಗೋಸ್ಕರ ಬಾಯಿ.
ಆಮೇಲೆ ಬಾಯಿ ಈಗ ಬಿಯಾಂದ್ ಆಡೋಣ.
ಹಾ ಸರಿ, ಒಂದ್ ಒಂದ್ ಗೀತೆ ಒಂದು ಖುಷಿ ಪಡ್ಬೇಕು, ನಿನ್ಗೋಸ್ಕರ ಒಂದು ಗೀತೆಯನ್ನು ಕೇಳಬೇಕಂತ ಆಸೆ ಪಡ್ತಿದ್ದಾರೆ. ಒಂದು ಗೀತೆಯ ಮುಖಾಂತರ ಅವ್ರನ್ನ ಮನೆಗೂ ಬಿಗ್ ಬಾಸ್ ಮನೆಗೂ ಒಂದ್ ಸ್ವಲ್ಪ ಏನು ವ್ಯತ್ಯಾಸ ಏನದನ?
ಹಾ
ಇಲ್ಲಿ ಊರು ಬಾಗಿಲಿಲ್ಲ, ಅಲ್ಲಿ ಊರು ಬಾಗಿಲೈತಿ.
ಏ ನೀ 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 ಹೋಗಿ ನಾನು ಹೋಗ್ಯಾನ
ಏ ಕೇಳೋ ಪ್ರಶ್ನೆ ಹೆಂಗೆ ಅದು?
ಅದಕ್ಕೆ ಕೇಳ್ಬೇಕು. ಇಲ್ಲಿ ಮನೆಗೆ ಬಂದ ನನಗೆ ಈ ಮನೆಗೂ ಆ ಮನೆಗೂ ವ್ಯತ್ಯಾಸ ಇರ್ತಾವ
ಅವಂಗ ಪರಕ ಬೀಳಂಗಿಲ್ಲ.
ಅಣ್ಣ. ನೋಡೋಣ, ಹಿಂಗ ಹಿಂಗ ಏನ್ ಅನಿಸ್ತು ಈ ಮನೆಗೂ ಆ ಮನೆಗೂ?
ಹಾ ಆ ಮನ್ಯಾಗಿದ್ರ
ಆ ಮನ್ಯಾಗ ಕಣ ತಂಪಾತಿವನ
ಹಲೋ
ಹಾ ಹೇಳ್ರಿ, ಈ ಮನೆಗೆ ಆ ಮನೆಗೆ ಏನು ವ್ಯತ್ಯಾಸ ಕೇಳ್ಬಿಡ್ರಿ, ಸಾಯ್ತಾನೆ ಇಲ್ಲ ಅಂದ್ರ ಅವ.
ಅಣ್ಣ
ಅಲ್ಲ, ಹೋಗ್ಲಿ ಬಿಡು. ಇಲ್ಲಿ ಬಾತ್ರೂಮ್ಕ ಅಲ್ಲಿ ಬಾತ್ರೂಮ್ಗೆ ಏನ್ ವ್ಯತ್ಯಾಸ?
ಅಲ್ಲಿ ಮ್ಯಾಗ ಕುಂತ ಕುಂದ್ರಬೇಕು ಹಿಂಗ
ಇಲ್ಲಿ
ನೀ ಹೆಂಗ್ ಕೂತ್ರು ನಡೀತೈತಿ.
ಓಕೆ. ಬಹಳ ವಿಶೇಷವಾಗಿ ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲದೆ
ಆಮೇಲೆ ಇನ್ನೊಂದು ಮಾತು ಕೇಳ್ಬೇಕು ಸುಮ್ಮರು ನೀ. ಇಲ್ಲ ಇಲ್ಲ, ಏನ್ ಹಂಗೆಂಗ ಐತಳ ಮಾವ, ಅಲ್ಲೆಲ್ಲ ಪಾಪ ಅಷ್ಟೆಲ್ಲ ಹವಾ ಮಾಡ್ಕೊಂಡಾನ, ಇನ್ನೇನಿಲ್ಲ ಮದುವೆ ಹಾಕಿನಿ ಮದುವೆ ಹಾಕಿನಿ ಅಂತೇಳಿ. ಪಾಪ ಇವರೆಲ್ಲ ಕಾಯಕತ್ತಾರ, ನಿಮ್ಮ ಮದುವೆ ಯಾವಾಗ ಅಂತೇಳಿ.
ಹೇಳ್ತೀನಿ
ದಯವಿಟ್ಟು ಅವ್ರಿಗೆ ಹೇಳ್ಬಿಡ್ರಿ, ಬಂದು ಆಯಾರ ಹಾಕ್ತಾರ.
ಫೋನ್ ಪೇ ಮಾಡಕ್ ಹೇಳ್ಬಿಡು.
ಹಾ ಫೋನ್ ಪೇ ಮಾಡ್ರಿ, ಸ್ಕ್ಯಾನರ್ ಲಗಿನ ಕಡ್ದ ಸ್ಕ್ಯಾನರ್ ಇರ್ತದ.
ಹೇಳಿ. ಆ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ರಿ.
ಡೇಟ್ ಡೇಟ್ ಅಂತೆ.
ಏ ಮಾಡೋಣ್ರಿ, ಹೇಳ ಮಾಮ, ನೀನೇ ಹೇಳಬೇಕ, ನಾ ಹೇಳಿದ್ರೆ ಗಾಂವ್ ಆಗೋದಿಲ್ಲ ಅವ್ರಿಗೆ, ನೀನೇ ಹೇಳಬೇಕ.
ಫೆಬ್ರವರಿ ಮೂವತ್ತ.
ಫೆಬ್ರವರಿ ಮೂವತ್ತೆರಡ ಮೂವತ್ತೆರಡು ಅಂತ.
ಹೇಳು ಹುಚ್ಚ, ಮೂವತ್ತೆರಡು ಬೇಡ, ಕೂಡುದಿಲ್ಲ ಮೂವತ್ತೆಂಟಕ್ಕಾಗನಿ. ಓಕೆ, ಖಂಡಿತ ತಮ್ಮೆಲ್ಲರ ಪ್ರೀತಿಯ ಆಶೀರ್ವಾದದಿಂದ ಈ ವರ್ಷ ಮದುವೆ ಆಗೇ ಹಾಕಾರ, ಯಾರು ತಲೆಗೆಡಿಸ್ಕೊಳಕ್ ಹೋಗಬೇಡ್ರಿ. ಈಗ ತಮ್ಮ ಮುಂದೆ ನಮ್ಮ ಬಿಗ್ ಬಾಸ್ ಅಲ್ಲಿ ಅತಿ ಹೆಚ್ಚು ವೀಕ್ಷಣೆ ಪಡೆದಿರ್ತಕ್ಕಂಥ ವಿಶೇಷವಾದ ಗೀತೆ. ಹೌದಾ?
ಓಕೆ, ಇನ್ನೊಂದು.
ಅದೊಂದು ಲೈನ್ ಹಾಡ್ಬೇಕಂತ ಅಭಿಮಾನಿಗಳಿಗೋಸ್ಕರ, ಅದೊಂದು ಲೈನ್ ಪ್ಲೀಸ್.
ಹಾ, ಹಾಡ್ತೀನಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿನ್ನ ಮಾರಿ ನೋಡಂಗ ಆಗೈತಿ.
ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, ಈಗ ವಿಶೇಷವಾಗಿ ಒಂದು ಗೀತೆನ ಪ್ರಸ್ತುತಪಡಿಸ್ತಾ ಇದ್ರಿ.
ಓಕೆ.
ಲಂಬಾಣಿ ಚಿತ್ರದ.